ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಸಿಕ್ಕಿಬಿದ್ದಿರೋ ಅಭಿ ಹಾಗೂ ಕನ್ನಿಕಾ ತಾವಿಬ್ರು ಹೇಗೆ ಭೇಟಿಯಾದರು, ಹೇಗೆ ಸಿಕ್ಬಿದ್ರು ಎಂದು ಹೇಳಿದ ಮೇಲೆ ಆದು ಕೊಲೆಯಾದ ಆ ಸ್ಥಿತಿಯಲ್ಲಿ ಬಿದ್ದಿದ್ದು ನೋಡಿ ಗಾಬರಿಯಾದಾಗ ತಮಗೆ ಒಂದು ಕರೆ ಬಂದಿತ್ತು. ಆ ಕರೆ ಮಾಡಿದವ ಆದು ಕೊಲೆ ಸಾಕ್ಷಿ ಮಾಡಿದ್ದಾನೆಂದು ಸಾಬೀತು ಮಾಡಲು ತಿಳಿಸಿ ಕರೆ ಕಟ್ ಮಾಡಿದ್ದು ತಿಳಿಸಿ ಕತೆ ಮುಂದುವರ್ಸಿದ್ರು. ಕನ್ನಿಕಾ, ಆ ಕೊಲೆ ಸಾಕ್ಷಿ ಮಾಡಿದ್ದು ಅಂತ ಪ್ರೂವ್ ಮಾಡೋದು ತಪ್ಪಲ್ವಾ? ಅಭಿ ಹೇಳುವಾಗ, ಈಗ ತಪ್ಪು ಒಪ್ಪು ಯೋಚಿಸೋದು ತಪ್ಪು. ನನ್ನ ನಿನ್ನ ಬಗ್ಗೆ ಆ ಶೌರ್ಯನಿಗೆ ಆ ಕಿಲ್ಲರ್ ಹೇಳಿ ಅವನೇನಾದರೂ ನೀನು ನಾನೇ ಮಾಡಿದ್ದೀವಿ ಅಂತ ತಿಳಿದು ಶೂಟ್ ಮಾಡಿ ಕೊಂದರೆ, ಅದು ಅಲ್ಲದೆ ಸಾಕ್ಷಿ ಕೊಲೆ ಮಾಡಿದ್ದಾಳಂತ ಸಾಬೀತು ಮಾಡಿದ್ರೆ ಎಲ್ಲ ಮುಗಿಯುತ್ತೆ ಅಲ್ವಾ? ಜಸ್ಟ್ let's do that ಎಂದಾಗ ಸರಿ ಎಂದು ಆಲೋಚಿಸುವ ACP ತನ್ನ ಪೊಲೀಸ್ ಬುದ್ಧಿ ಬಳಸುತ್ತಾ, ಸಾಕ್ಷಿಗೆ ಡ್ರಿಂಕ್ಸ್ ಮಾಡಿಸಿ ಇದೊಂದು ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಅಂತ ಪ್ರೂವ್ ಮಾಡಿಬಿಟ್ರೆ ಎಂದ. ಅವನ ಮಾತು ಕೇಳಿಸಿಕೊಂಡ ಕನ್ನಿಕಾ, ಸೂಪರ್, ಆದರೆ ಸಾಕ್ಷಿ ಡ್ರಿಂಕ್ಸ್ ಮಾಡೋದಿಲ್ವಲ್ಲ ಎಂದು ಉಗುರು ಕಚ್ಚಿ, ಆದರೂ ಓಕೆ, ಈ ಕೇಸ್ ಕ್ಲೋಸ್ ಮಾಡಿಸೋಕೆ ಇದು ಸರಿಯಾದ ಪ್ಲಾನ್. ನಾನು ಅವಳ ಸಾಫ್ಟ್ ಡ್ರಿಂಕ್ಸ್ಗೆ ಡ್ರಿಂಕ್ಸ್ ಮಿಕ್ಸ್ ಮಾಡಿ ಕುಡಿಸ್ತೀನಿ ಎಂದಳು. ಹಾಗೆಯೇ ಅವಳನ್ನು ಕರ್ಕೊಂಡು ಬಂದು ಕಾರಲ್ಲಿ ಕೂರಿಸೋ ಕೆಲಸ ಕೂಡ ಮಾಡ್ತೀನಿ, ಬಟ್ ಅವಳೇ ಮಾಡಿದ್ದು ಅಂತ ನೀನು ಹೇಗೆ ಪ್ರೂವ್ ಮಾಡ್ತೀಯಾ ಎಂದು ಕೇಳಲು, ಮೇನ್ ರೋಡಲ್ಲಿ ಒಂದು CC camera ಇರೋ ರೋಡ್ ಫಿಕ್ಸ್ ಮಾಡಬೇಕು, ಅಲ್ಲಿ ಯಾರೂ ಜನ ಓಡಾಡಬಾರ್ದು, ಆ ಥರ ಸ್ಪಾಟ್ ಇಡಬೇಕು. ಅಲ್ಲಿ ಕ್ಯಾಮ್ರಾ ಕಣ್ಣಿಗೆ ಸಾಕ್ಷಿ ಕೊಲೆ ಮಾಡಿದ್ದಾಳೆ ಅಂತ ಸರಿಯಾಗೋ ರೀತಿ ಅವಳನ್ನು ಕ್ಯಾಮ್ರಾ ಮುಂದೆ ಇಳಿಸಿ ಆಮೇಲೆ ಹತ್ತೋ ಹಾಗೆ ಮಾಡಬೇಕು. ಆಮೇಲೆ ಕಾರ್ ಮೂವ್ ಮಾಡಬೇಕು. ಆ ಕಾರ್ ಮೂವ್ ಆದಮೇಲೆ ಆಧುನಿಕ ದೇಹ ಕ್ಯಾಮ್ರಾದಲ್ಲಿ ಸಾಕ್ಷಿ ಆಕ್ಸಿಡೆಂಟ್ ಮಾಡಿ ಸತ್ತಂತೆ ಬಿದ್ದಿರೋ ಹಾಗೆ ನಾವೇ ಮಲಗಿಸ್ಬೇಕು. ಆಮೇಲೆ ಆ ಕ್ಯಾಮ್ರಾ ಡೀಟೇಲ್ಸ್ನ ನಾನೇ ಕಲೆಕ್ಟ್ ಮಾಡ್ಕೊಂಡು ಬಂದು ಎಷ್ಟು ಬೇಕೋ ಅಷ್ಟು ಉಳಿಸಿ ಮಿಕ್ಕೆಲ್ಲ ಡಿಲೀಟ್ ಮಾಡ್ತೀನಿ ಎಂದವನ ಪ್ಲ್ಯಾನ್ ಕೇಳಿ, wow, what a plan, super, let's do it ಎಂದು ಸಾಕ್ಷಿ ಇದ್ದ ಲೈಫ್ ಕನ್ಸೆಂಟ್ಗೆ ಮರಳಿ ಆಕೆ ಬಳಿ ತೆಗೆದುಕೊಂಡು ಹೋಗ್ತಿದ್ದ ಜ್ಯೂಸಲ್ಲಿ ಡ್ರಿಂಕ್ಸ್ ಬೆರೆಸಿ ಕಳುಹಿಸುತ್ತಾಳೆ ಕನ್ನಿಕಾ. ಅದನ್ನೇ ಕುಡಿಯುವ ಸಾಕ್ಷಿ ನಶೆಯಲ್ಲಿ ಯಾವಾಗ ತೇಲಾಡ್ತಾಳೋ ಆಗ ಹೊರಗಡೆ ಅಭಿ ತಂದಿದ್ದ ಕಾರಲ್ಲಿ ಕೂರಿಸಿಕೊಂಡು ಹೋಗ್ತಾಳೆ. ಯಾರೂ ಇಲ್ಲದ ಜಾಗಕ್ಕೆ ಬಂದು ಅವರ ಪ್ಲಾನ್ ಪ್ರಕಾರ ಕ್ಯಾಮ್ರಾ ಕಣ್ಣಿಗೆ ಸಾಕ್ಷಿ ಬೀಳುವ ರೀತಿ ಮಾಡಲು, ಸಾಕ್ಷಿ ಮೇಡಮ್ ಕಾರ್ ಇಳೀರಿ ಎಂದಾಗ, ಯಾಕೆ ಎಂದು ಪ್ರಶ್ನಿಸುವ ಸಾಕ್ಷಿಗೆ, ನೋಡಿ ಅಪ್ಪ ಅಮ್ಮ ಬಂದಿದ್ದಾರೆ ಎಂದಾಗ, ಹೌದಾ ಅಪ್ಪ ಅಮ್ಮ ಎಂದು ಇಳಿಯುತ್ತಾಳೆ ಸಾಕ್ಷಿ. ಮೊದಲೇ ಅಪ್ಪ ಅಮ್ಮನ್ನ ಕಳೆದುಕೊಂಡಿದ್ದಾಳಲ್ಲ, ಆ ಯೋಚನೆ ಇತ್ತು ಅವಳಿಗೆ. ಯಾರು ಕಾಣದಿದ್ದಾಗ ಯಾರೂ ಇಲ್ವೇ ಎಂದು ಮತ್ತೆ ಕಾರ್ ಹತ್ತಾಳೆ. ಅವಳು ಕಾರ್ ಓಡಿಸೋಕೆ ಬಾರದ್ದು ತಿಳಿದಿದ್ದ ಕನ್ನಿಕಾ ಲೆಫ್ಟ್ ಹ್ಯಾಂಡ್ ಡ್ರೈವಿಂಗ್ ಇರುವ ಕಾರ್ ತಂದಿದ್ಲು. ಕಾರ್ ಅಭಿ ಓಡಿಸಿ ಬಲಕ್ಕೆ ಸಾಕ್ಷಿ ಇಳಿದ್ರೆ ಎಲ್ಲರೂ ಅವಳೇ ಡ್ರೈವ್ ಮಾಡಿದ್ದು ಎಂದ್ಕೊಳ್ತಾರೆ ಎಂದು ತಲೆ ಓಡಿಸಿರ್ತಾಳೆ. ಅವರು ಹೋದ ನಂತರ ಆಧುನಿಕ ಬಾಡಿ ಕಾಣುವಂತೆ ಒಮ್ಮೆ ಸತ್ತಿದ್ದ ದೇಹದ ಮೇಲೆ ಹತ್ತಿಸ್ಕೊಂಡು ಹೋಗ್ತಾರೆ. ಇಷ್ಟಾದ ಮೇಲೆ ಅಭಿ ತಾನೇ ಖುದ್ದಾಗಿ ಹೋಗಿ ಡೀಟೇಲ್ಸ್ ತಂದು ಎಡಿಟ್ ಮಾಡಿ ಎಷ್ಟು ಬೇಕೋ ಅಷ್ಟು ಶೌರ್ಯನಿಗೆ ತೋರಿಸಿ, ಇದು ಸಾಕ್ಷಿ ಶಿವಾನಂದ್ ಕಾರ್, ಅವಳದ್ದೇ ಅನ್ನೋಕ್ಕೆ ಕಾರ್ ನಂಬರ್ ಇಲ್ಲ, ಬಟ್ ಮೊನಾಲಿಸಾ ರೇಡಿಯಂ ಸ್ಟಿಕ್ಕರ್ ಅವಳ ರೋಬೋಟಿಕ್ಸ್ ಥೀಮ್ ಮೇಲಿರುತ್ತೆ. ನಿನ್ನೆ ರಾತ್ರಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದಾಳೆ. ಅವಳು ಸಿಕ್ಕಾಕೋತಾಳೆ ಅಂತ ಅವರಪ್ಪ ಬೆಳಿಗ್ಗೆನೆ ಅವಳನ್ನು ಕರ್ನಾಟಕಕ್ಕೆ ವಾಪಸ್ ಕರ್ಸ್ಕೊಂಡಿದ್ದಾರೆ ಎಂದು ಸಾಕ್ಷಿ ಮೇಲೆ ಕೋಪ ಬರುವಂತೆ ಮಾಡಿದ ಅಭಿ. ದುಡ್ಡಿರೋರು ಬೇರೆ, ಕೇಸ್ ಅವ್ರ ಕಡೆ ಆಗ್ಬೋದು, ಅವಳನ್ನು ನಾನು ಅರೆಸ್ಟ್ ಮಾಡ್ತೀನಿ ಎಂದಾಗ ಬೇಕಿಲ್ಲ, ತಾನೇ ಶಿಕ್ಷಿಸುವೆ ಎಂದು ಸಾಕ್ಷಿ ಮೇಲೆ ಸಿಟ್ಟಲ್ಲಿ ಸೆಕ್ಯೂರಿಟಿ ಹೆಡ್ ಆಗ್ತಾನೆ ಶೌರ್ಯ, ಅವಳನ್ನು ಕೊಲ್ಲುವ ಆಲೋಚನೆಯಲ್ಲಿ ವಾತ್ಸವ. ಇಷ್ಟು ಹೇಳಿದ ಅಭಿ, ಇಷ್ಟಕ್ಕೆ ಆ ಕಿಲ್ಲರ್ ಬಿಡಲಿಲ್ಲ ಶೌರ್ಯ, ನಿನ್ನನ್ನು ಎಚ್ಚರಿಸೋಕೆ ನನ್ನ ಬಿಟ್ಟ. ನಾನು ನಿನಗೆ ಅನಾಮಿಕನ ಹಾಗೆ ಕಾಲ್ ಮಾಡಿ ಸಾಕ್ಷಿನ ಕೊಲ್ಲು ಅಂತ ಹೇಳೋ ಹಾಗೆ ಮಾಡ್ದ. ನಾನು ನಿನಗೆ ಸಹಾಯ ಮಾಡ್ತಾ ಜೊತೆಗಿರುವಾಗ ನೀನು ಸಾಕ್ಷಿನ ಪ್ರತಿ ಸತಿ ಕೊಲ್ಲೋ ಬದಲು ಬಚಾವ್ ಮಾಡ್ತಿದ್ದು ನೋಡಿದವ ನಿನ್ನ ಮೇಲೆ ಅನುಮಾನ ಮೂಡಿ ಅವಳನ್ನು ಕೊಲ್ಲೋ ಸುಪಾರಿ ನನಗೆ ಕೊಟ್ಟ. ಅವಳನ್ನು ಕೊಂದರೆ 25 ಕೋಟಿ ಕೊಡ್ತೀನಿ ಅಂತ ಹೇಳ್ದ. ಅದಕ್ಕೆ ಅಡ್ವಾನ್ಸ್ ಅಂತ 5 ಕೋಟಿ ಕೂಡ ಕೊಟ್ಟ. ನಾನು ಕನ್ನಿಕಾ ಆಲೋಚಿಸಿ ಈ ಡೀಲ್ ಒಪ್ಪಿಕೊಂಡ್ವಿ. ಒಪ್ಪಿದ ಮೇಲೆ ನೀನು ಸಾಕ್ಷಿನ ಮದುವೆ ಆಗೋಕ್ಕೆ ಒಪ್ತೆ ಅಂದೆ. ಯಾಕೋ ನಮಗೆ ನೀನು ಅವಳನ್ನು ಕೊಲ್ಲೋದು ಡೌಟ್ ಅನ್ನಿಸ್ತು. ಅದಕ್ಕೆ ನಾವು ಸಾಕ್ಷಿ ತಾಳಿಯಲ್ಲಿ ಸೆನ್ಸಾರ್ ಇಟ್ವಿ. ನೀನು ಸಾಕ್ಷಿನ ಕೊಲ್ಲದೆ ಹೋದರೆ ನಾವು ಕೊಂದು ನಿನ್ನ ಮೇಲೆ ಹಾಕೋಣ ಅಂತ. ಅದಕ್ಕೆ ನೀವು ಮುಂಬೈ ಪ್ಲ್ಯಾನ್ ಮಾಡಿದಾಗ ಕನ್ನಿಕಾ ಲೀವ್ ತೆಗೆದುಕೊಂಡ್ಲು. ನಾನು ಕೂಡ ಅವಳ ಜೊತೆ ಇಲ್ಲಿಗೆ ಬಂದೆ. ಆ ಹೋಟೆಲ್ನವ್ರಿಗೆ ನಾನು ACP ಒಂದು ಕೇಸ್ ಮೇಲೆ ತನಿಖೆ ಮಾಡೋಕ್ಕೆ ಬಂದಿದ್ದೀನಿ, ನನ್ನ ಬಗ್ಗೆ ಎಲ್ಲೂ ಸುಳಿವು ಕೊಡಬಾರ್ದು ಎಂದು ಸೀಕ್ರೆಟ್ ಗೇಟ್ ಬಳಸಿ ಒಳಗೆ ಬಂದು ಹೋಗ್ತಿದ್ದೆ. ಹಾಗೆ ಕ್ಯಾಮ್ರಾಗಳನ್ನು ಹ್ಯಾಂಡ್ ಓವರ್ ತಗೊಂಡೆ. ನಿನ್ನ ದಿಕ್ಕು ತಪ್ಪಿಸೋಕ್ಕೆ ರಾಂಗ್ ಲೊಕೇಶನ್ ಕಳುಹಿಸಿ ನಾನೇ ಸಾಕ್ಷಿನ ಕೊಲ್ಲೋಕ್ಕೆ ಬಂದಿದ್ದೆ. ಬಟ್ ಅಷ್ಟರಲ್ಲಿ ಯಾರೋ ಬಂದಂಗಾಯಿತು. ಸೊ ಕಿಟಕಿಯಿಂದ ಹಾರಿ ಹೋದೆ. ಆಮೇಲೆ ನೀನು ಸಾಕ್ಷಿ ಜೊತೆ ಎಲ್ಲಿಗೆ ಹೋಗ್ತೀರಾ ಅಂತ ತಿಳ್ಕೊಂಡು ACP ಅಂತ ಹೇಳಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ದಿಕ್ಕು ತಪ್ಪಿಸೋಕೆ ಅಗಸ್ತ್ಯನ ಫ್ರೆಂಡ್ ಕೌತುಕ್ ಹೆಸರು ಬಳಸಿದೆ. ಮತ್ತು ಆ ಕನ್ಸರ್ಟ್ ಬಳಿ ಹೋಗಿ ಅಡ್ಮಿನ್ ಡೀಟೇಲ್ಸ್ ಬರೆದು ಅದನ್ನೆಲ್ಲ ಶೌರ್ಯನ್ ಮೇಲ್ ಐಡಿಗೆ ಹಾಕಿ ಡಿಲೀಟ್ ಮಾಡಿದ್ವಿ ಎಂದು ತನಗೆ ಗೊತ್ತಿದ್ದ ಪೂರ್ತಿ ಕತೆ ಹೇಳಿದಾಗ ರಪ್ಪೆಂದು ಬಾರಿಸಿದ್ದ ಶೌರ್ಯ. ತನ್ನ ತಂಗಿ ಅದೆಷ್ಟು ಆಸೆಯಿಂದ ಹುಟ್ಟುಹಬ್ಬಕ್ಕೆಂದು ಅಣ್ಣನನ್ನು ನೋಡಲು ಬಂದಿದ್ಲು. ಅವಳ ಸಾವನ್ನ ಕಂಡ್ಕೊಂಡಳೆಂದು ಕಣ್ ತುಂಬಿಕೊಂಡ. ಮೊದಲೇ ಸಿಟ್ಟಿತ್ತು, ಈಗ ವಿಪರೀತವಾಗಿತ್ತು. ನಿನ್ನ ಯಾವತ್ತಾದರೂ ನನ್ನ ತಂಗಿ ಮದುವೆ ಆಗು ಅಂತ ಕೇಳಿದ್ಲಾ? ಇಲ್ಲ ನಾನು ಕೇಳಿದ್ನಾ ಹೇಳೋ? ಪಾಪ ಮುಗ್ಧ ಹುಡುಗಿನ ಬಲಿ ಕೊಟ್ಟಲ್ಲೋ, ಯಾಕೋ ಹೀಗೆ ಮಾಡಿದೆ ಹೇಳು, ಯಾಕೆ ಹೀಗೆ ಮಾಡಿದೆ?
ಪಾಪ ಅವಳು, ಅಣ್ಣ ನಾನೆಲ್ಲಿ ಅವರೆಲ್ಲಿ ಅಂತ ನಿನ್ನ ಬೇಡ ಅಂದಿದ್ಲು. ಆದರೆ ನೀನು ನಂಬಿಕೆ ದ್ರೋಹಿ, ನಂಬಿಕೆ ದ್ರೋಹಿ. ಅಟ್ಲೀಸ್ಟ್ ನಿನಗೆ ಕನ್ನಿಕಾ ಮೇಲೆ ಮನಸ್ಸಾಗಿದೆ ಅಂತ ಹೇಳಿ ಹೋಗಿದ್ರು ನನ್ನ ತಂಗಿ ನನ್ನ ಕಣ್ಮುಂದೆ ಇರ್ತಿದ್ಲಲ್ಲೋ ಬಾಸ್ಟರ್ ಎಂದು ನೊಂದು ಮೂಗಲ್ಲಿ ರಕ್ತ ಬರುವಂತೆ ಹೊಡೆದಿದ್ದ. ನಿನ್ನ ತಂಗಿನ ನಾನು ಸಾಯಿಸಿಲ್ಲ ಶೌರ್ಯ, ನಾವೇನು ಮಾಡಿಲ್ಲ. ಅವಳಿಗೆ ಕನ್ವಿನ್ಸ್ ಮಾಡೋಕ್ಕೆ ಹೋಗಿದ್ದು ನಿಜ, ಆದರೆ ಅವಳನ್ನು ಅದಾಗಲೇ ಆ ಕಿಲ್ಲರ್ ಮುಗಿಸಿದ್ದ ಎನ್ನುವಾಗ ಇನ್ನೊಂದು ಬಾರಿಸುವ ಶೌರ್ಯ, ಯಾರೋ ಅವನು ಹೇಳೋ, ಯಾರವನು? ನನ್ನ ತಂಗಿನ ಕೊಂದು ನನ್ನ ಹೆಂಡತಿನೂ ಕೊಲ್ಲೋ ಆಸೆ ಕನಸು ಆಲೋಚನೆಯಲ್ಲಿರೋನು ಯಾರು ಎಂದು ಕೇಳಲು, ಇದುವರೆಗೂ ಅವನನ್ನು ನಾವ್ಯಾರೂ ನೋಡೇ ಇಲ್ಲ ಶೌರ್ಯ. ಅವನಿಗೆ ಸಾಕ್ಷಿ ಮೇಲೆ ತುಂಬ ಸಿಟ್ಟಿದೆ, ಅವಳನ್ನು ಕೊಲ್ಲಬೇಕೆಂದು ಸಂಚು ಮಾಡ್ತಿದ್ದಾನೆ, ಆದರೆ ಯಾರೋ ಏನೋ ಗೊತ್ತಿಲ್ಲ ಎನ್ನುತ್ತಾನೆ ಅಭಿ. ಶೌರ್ಯ, ಎಲ್ಲ ಹೇಳಾಯ್ತು ಅಲ್ವಾ, ನಮ್ಮನ್ನು ಬಿಡಿ, ನಮಗೆ ಇನ್ನೇನು ಗೊತ್ತಿಲ್ಲ ಎಂದ ಕನ್ನಿಕಾಳ ಎರಡೂ ಕೆನ್ನೆಗೂ ಬಾರಿಸುವ ಸಾಕ್ಷಿ, ಅಯ್ಯೋ ಪಾಪಿ, ನಿನಗೆ ಒಂದು ಹೆಣ್ಣನ್ನು ಕೊಂದ್ವಿ ಮಾಡಿದ್ದು ಅನಾಚಾರ ಅಂತ ಪಾಪ ಪ್ರಜ್ಞೆನೇ ಇಲ್ಲ ಅಲ್ವಾ? ನಿನ್ನ ಸ್ವಂತ ತಂಗಿ ಥರ ನೋಡ್ತಿದ್ದೆ ನಾನು, ಆದರೆ ನೀನು ನಿಂಗೇನು ಕಡಿಮೆ ಮಾಡಿದ್ದೆ ನಾನು? ನಾನು ಎಲ್ಲಿಗೆ ಹೋದ್ರೂ ನಿನ್ನೆಲ್ಲ PA ಥರ ನೋಡದೆ ಮನೆಯವಳು ಹಾಗೆ ನೋಡ್ಕೊಂಡಿದ್ದೆ ತಾನೇ, ಛೇ ಎಂದು ಬೇಸರ ಪಟ್ಟಾಗ ಶೌರ್ಯ, ಆದರೆ ಒಂದು ವಿಷಯ ಹೇಳಬೇಕು. ಒಂದು ಸತಿ ಅವನ ಹತ್ರ ಮಾತಾಡುವಾಗ ಅವನು ಸುತ್ತಮುತ್ತ ಸಾಕ್ಷಿ ಧ್ವನಿ ಕೇಳಿಸ್ತಿತ್ತು ಅನ್ಸುತ್ತೆ ಅವನು ಎಂದು ಇನ್ನೂ ಮಾತಾಡ್ತಿದ್ದ ಅಭಿ ಎದೆಗೆ ಯಾರೋ ಗುಂಡು ಹಾರಿಸಿದ್ರು. ಅಭಿ ಎಂದು ಕನ್ನಿಕಾ ಕಿರ್ಚುತ್ತಾ ಅವನ ಬಳಿ ಬರಬೇಕು, ಅವಳ ಹಣೆಗೂ ಯಾರೋ ಗುಂಡು ಹಾರಿಸ್ಬಿಟ್ರು. ಅವರನ್ನು ನೋಡಿ ತಕ್ಷಣ ಮಡದಿಯನ್ನು ಸೇವ್ ಮಾಡುವ ಆಲೋಚನೆ ಮಾಡುವ ಶೌರ್ಯ, ಸಾಕ್ಷಿ let's move ಎಂದು ಅವಳ ಕೈ ಹಿಡಿದು ಓಡಿದ. ಹಾಗೆ ಅವನ CBI team ಕೂಡ ಆ ಕಿಲ್ಲರ್ಗಾಗಿ ಹುಡುಕಾಟ ನಡೆಸಲು ಶುರು ಮಾಡಿದ್ರು. ಹಾಗೆ CBI teammate Rohit ಮನೆಯಲ್ಲಿ ಸಾಕ್ಷಿನ ಉಳಿಸುವ ಶೌರ್ಯ ಆ ಕಿಲ್ಲರ್ ಬಗ್ಗೆ ಆಲೋಚಿಸುತ್ತಾ ಕೂತಿರ್ತಾನೆ. ಬ್ರೋ ಜಸ್ಟ್ ಚಿಲ್, ಟೀಮ್ ಕೂಡ ಭಾಗಿಯಾಗಿದೆ, ನೀನು ಯೋಚಿಸ್ಬೇಡ, ಇಲ್ಲಿ ಸಾಕ್ಷಿ ಸೇಫ್ ಆಗಿರ್ತಾರೆ ಎನ್ನುವಾಗ ಅದ್ಯಾವನೋ ಅವನು ಸಾಕ್ಷಿ ಮೇಲೆ ಅಂತ ಏನು ಕೋಪ ಇದೆ ಎಂದ ಶೌರ್ಯನ ಮಾತಿಗೆ ಅದು ಸಾಕ್ಷಿಗೆ ಗೊತ್ತಿರಬೇಕು, ಅವಳನ್ನು ಯಾರಾದರೂ ಲವ್ ಮಾಡಿ ಅವಳು ಅವರನ್ನು ರಿಜೆಕ್ಟ್ ಮಾಡಿ ಆ ಥರ ಏನಾದರೂ ಆಗಿದ್ಯಾ ಎನ್ನುವಾಗ ಬರುವ ಸಾಕ್ಷಿ, ಈ CEOಗೆ ಪ್ರಪೋಸ್ ಮಾಡಿದ್ದು ಅಂದರೆ ಸಿದ್ಧಾರ್ಥ್ ಮಾತ್ರ, ಆದರೆ ಅವನು ಈ ಕೆಲಸ ಮಾಡಿರಲ್ಲ, ಯಾಕಂದರೆ ಅವನು ಲೈವ್ ಬಂದಿದ್ದಾನೆ ನ್ಯೂಸ್ 24ನಲ್ಲಿ ನೋಡಿ ಎಂದು TV ಹಾಕಿ ತೋರಿಸಿದ್ಲು. ಒಂದು ವೇಳೆ ಅವನೇ ಮಾಡಿಸಿರಬಹುದಾ ಎಂದಾಗ ಶೌರ್ಯ, ಆ ಥರ ಅವನೇನು ಮಾಡಿರಲ್ಲ, ಅವನು ಬೊಗಳೋ ನಾಯಿ, ಕಚ್ಚಲ್ಲ ಎನ್ನುತ್ತಾಳೆ ಸಾಕ್ಷಿ. ಹಾಗೆ ರೋಹಿತ್ ಅವರಿಬ್ಬರನ್ನ ಬಿಟ್ಟು ಕೊಂಚ ಹೊರಗಡೆ ಹೋಗಿದ್ದು ನೋಡಿದ ಸಾಕ್ಷಿ ಶೌರ್ಯನ ಬೆನ್ನಿಗಪ್ಪುತ್ತಾಳೆ. ಅವಳ ಅಪ್ಪುಗೆಗೆ ಏನು ಸಾಕ್ಷಿ ಈ ಟೈಮ್ನಲ್ಲಿ ಎಂದು ಪ್ರಶ್ನೆ ಮಾಡುವ ಶೌರ್ಯನ ನೋಡಿ, ಅರೆ CBI ಏನು ಯೋಚನೆ, CEO ಜೊತೆ CBI ಇರುವಾಗ CEOಗೆ ಏನು ಚಿಂತೆ ಇರುತ್ತೆ? ಹಾಂ ಚಿಂತೆ ಇದೆ, ನಮಗೆ ಮಕ್ಕಳಾಗೋದು ಗ್ಯಾರಂಟಿ, ಒಂದು ವೇಳೆ ಹೆಣ್ಮಗು ಆದರೆ ಅವಳನ್ನು ಡಾಕ್ಟರ್ ಮಾಡೋಣ, ಗಂಡ್ಮಗು ಆದರೆ ಅವನನ್ನು CBI ಮಾಡೋಣ, ಯಾಕಂದರೆ ನನ್ನ ಗಂಡನ ಹಾಗೆ ಅವನು ಒಳ್ಳೆ ಆಫೀಸರ್ ಆಗಬೇಕು, ಅದಕ್ಕೆ. ಹೇಗೆ ಸೂಪರ್ ಅಲ್ವಾ ಎನ್ನಲು ಅವನಿಗೆ ನಗಬೇಕು ಬೇಸರ ಪಡಬೇಕು ತಿಳಿಲಿಲ್ಲ. ಸೀದಾ ಹೋಗಿ ಸೋಫಾ ಮೇಲೆ ಕುಳಿತ. ಅವನ ಮೇಲೆ ಬಂದು ಕೂರುವ ಸಾಕ್ಷಿ ಅವನ ಕೊರಳ ಸುತ್ತ ಕೈಹಾರ ಮಾಡಿ ಹಾಕಿ, ನಾನು ನೋಡು ಶೌರ್ಯ, ಮನೆ ಗೃಹ ಪ್ರವೇಶದ ತನಕ ಯೋಚನೆ ಮಾಡ್ತಿದ್ದೀನಿ, ಪಾಯನೇ ಹಾಕಿಲ್ಲ ಇಲ್ಲಿ, ಹೇಳು ಯಾವಾಗ ಪಾಯ ಹಾಕೋದು ಎಂದಾಗ ಸಾಕ್ಷಿ ಎನಾಫ್, ಮ್ಯಾಟರ್ ಸೀರಿಯಸ್ ಆಗಿದೆ ಎನ್ನುತ್ತಾನೆ ಶೌರ್ಯ. ಹೌದು, ಫ್ಯಾಮಿಲಿ ಪ್ಲಾನಿಂಗ್ ತುಂಬಾ ಮುಖ್ಯ ಎನ್ನುತ್ತಾ, ಹೆಸರು ಏನು ಇಡೋಣ, ಹುಡುಗಿ ಆದರೆ ನಿಶ್ವಿತಾ ಅಂತ ಇಡೋಣವಾ, ಹುಡುಗ ಆದರೆ ನಿಶ್ಚಯ ಅಂತ ಇಡೋಣ, ಚೆನ್ನಾಗಿದೆ ಅಲ್ವಾ ಹೆಸರು ಎನ್ನಲು, ಎನಾಫ್ ಸಾಕ್ಷಿ, ಇಲ್ಲಿ ನಿಂಗೇನಾಗುತ್ತೋ ಅಂತ ತಲೆ ಬಿಸಿ ನನಗೆ, ನಿಂಗೆ ತಮಾಷೆನಾ ಹುಚ್ಚ ಎಂದು ರೇಗಾಡಿದ. ನೀನಿರುವಾಗ ನನಗೇನಾಗುತ್ತೆ ಶೌರ್ಯ ಎಂದು ಕೇಳಿದವಳ ನೋಡಿ ಸಾಕ್ಷಿ, ತಂಗಿನ ಕಳ್ಕೊಂಡು ನಿನ್ನ ಕೊಲ್ಲೋಕೆ ಬಂದು ನಾನು ಹೇಗೋ ಸಾಯಿಸ್ಬೇಕು ಅಂತ ಬಂದಾಗೆಲ್ಲ ಸಿಟ್ಟಲ್ಲೂ ಇದ್ದ ಒಲ್ವೆ ನಿನ್ನ ನನ್ನಿಂದ ಕಾಪಾಡ್ತು, ಈಗ ನಿನ್ನ ಕಳ್ಕೊಳ್ಳೋಕೆ ತಯಾರಿಲ್ಲ ಸಾಕ್ಷಿ ಎಂದು ಅಪ್ಪಿದ. ತಾನು ಅಪ್ಪುವ ಸಾಕ್ಷಿ, ನನಗೆ ಸಾಯೋಕ್ಕಿಷ್ಟ ಇಲ್ಲ ಶೌರ್ಯ, ನನಗೆ ನಿನ್ನ ಜೊತೆ ಸಂಸಾರ ಮಾಡಬೇಕು, ನಮಗೆ ಮಗು ಆಗಬೇಕು, ನಾನು ತಾಯಿ ಆಗಬೇಕು, ನೀನು ತಂದೆ ಆಗಬೇಕು, ಆ ಪಾಪುನ ನನ್ನ ಕೈಯಲ್ಲಿ ಎತ್ಕೋಬೇಕು, ಅದು ಅಮ್ಮ ಅಂತ ಕರಿಬೇಕು, ನಾನು ಅದಕ್ಕೆ ಚಂದ ಮಾಮ ತೋರಿಸಿ ಊಟ ಮಾಡಿಸ್ಬೇಕು, ನೀನು ಪಾಪು ಸೇರಿ ನನ್ನ ಕಾಡಿಸ್ಬೇಕು, ನಾನು ನಿಂಗೂ ಪಾಪುಗೂ ಬೈಬೇಕು, ಇಬ್ಬರ ಮೇಲೂ ಕೋಪ ಮಾಡ್ಕೋಬೇಕು, ನೀವಿಬ್ಬರೂ ಕ್ಷಮೆ ಕೇಳಬೇಕು, ತುಂಬ ಆಸೆಗಳಿವೆ ಶೌರ್ಯ, ಆ ಕಿಲ್ಲರ್ನಿಂದ ನನ್ನ ಕಾಪಾಡ್ತೀಯಲ್ವ ಶೌರ್ಯ ಎಂದು ಕೇಳಿದವಳ ನೋಡಿ, ನಾನು ಬದುಕಿರೋವರೆಗೂ ನಿನ್ನ ಮಾತ್ರ ಕಳ್ಕೊಳ್ಳೋದಿಲ್ಲ ಸಾಕ್ಷಿ, I love you ಎಂದು ಹಣೆಗೆ ಮುತ್ತಿಟ್ಟ ಗಂಡನ ಕೆನ್ನೆಗೆ ತಾನೂ ಮುತ್ತಿಡುವ ಮಡದಿ, I love you ಶೌರ್ಯ ಎಂದು ಕಂಬನಿ ಸುರಿಸಿದ್ಲು. ಇನ್ನೂ ಹಾಗೆ ಮಂಕಾದ ಮಡದಿಯನ್ನು ಹೊತ್ತವ ತಾನೇ ಮಂಚದ ಮೇಲೆ ಮಲಗಿಸಿ, ನಾನಿರೋವರೆಗೂ ಈ CEO ತನಕ ಯಾರೂ ಬರಲ್ಲ, ಬಂದರೆ ಉಳಿಯಲ್ಲ ಎಂದಾಗ ಅವನ ಬಟ್ಟೆ ಹಿಡಿದು ತನ್ನ ಬಳಿ ಎಳೆದುಕೊಳ್ಳುವ ಸಾಕ್ಷಿ, ಯಾಕೆ ಬೇಕೆಂದೇ ಕೇಳಿದಾಗ, ಯಾಕಂದರೆ ಈ CBI in deep love with CEO ಎಂದು ಹೊದಿಕೆ ಹೊದಿಸಿ, ಈ CBIನ ದಾಟಿ ಅವನು ನನ್ನ CEOನ ಮುಟ್ಟಬೇಕು, ಶೌರ್ಯ ಅಂದರೆ ಸುಮ್ಮನೆನಾ ಎಂದು ಕೇಳಲು ಅವನ ಹಣೆ ಚುಂಬಿಸಿ, ಬೋರಿಂಗ್ ಹಸ್ಬೆಂಡ್ ಆಗಬೇಡ, ಬೇಗ ವಾಪಸ್ ಕೊಡು ಎಂದಾಗ, ಬೋರಿಂಗ್ ಅಂತೂ ಇಲ್ಲ, ಟೈಮಿಂಗ್ ಮಿಸ್ ಆಗ್ತಿದೆ ಎಂದ. ಅವನ ಮಾತಿಗೆ ಹೇಟ್ you ಶೌರ್ಯ ಎನ್ನಲು, ಎಷ್ಟು ಫಾಸ್ಟ್ ಹೆಂಡತಿ ಇದ್ದಾಗ ಚೂರು Romance ಮಾಡೋಕ್ಕೆ ಮೂಡ್ ಬರಲ್ಲ ಅಂತ ಸುಮ್ಮನಿರೋ ಒಳ್ಳೆಯವನು ನಾನಲ್ಲ ಎಂದು ಅವಳ ಹಣೆ ಮತ್ತು ಕೆನ್ನೆ ಚುಂಬಿಸಿ ಕೊಂಚ ಮುದ್ದಿಸಿ ಮಲಗಿಸಿದ. ಆದರೆ ರಾತ್ರಿ ಪೂರ್ತಿ ಅವನಿಗೆ ನಿದ್ರೆ ಬರಲಿಲ್ಲ. ಮಲಗಿದ್ದ ಸಾಕ್ಷಿನ ನೋಡ್ತಾ, CEO ನಿಮ್ಮನ್ನು ಯಾರು ಟಾರ್ಗೆಟ್ ಮಾಡ್ತಿರೋದು, ನಿನ್ನ ಮೇಲೆ ಅದ್ಯಾರಿಗೆ ಸಿಟ್ಟು, ಏನಿರ್ಬೋದು ಅಂತ ಜಿದ್ದು ಎಂದುಕೊಂಡು ಅಭಿ ಹೇಳಿದ ಒಂದು ಮಾತು ನೆನಪಿಸ್ಕೊಂಡ ಶೌರ್ಯ. ಆದರೆ ಒಂದು ವಿಷಯ ಹೇಳಬೇಕು, ಒಂದು ಸತಿ ಅವನ ಹತ್ರ ಮಾತಾಡುವಾಗ ಅವನ ಸುತ್ತಮುತ್ತ ಸಾಕ್ಷಿ ಧ್ವನಿ ಕೇಳಿಸ್ತಿತ್ತು ಅನ್ಸುತ್ತೆ ಅವನು ಎಂದ ಮಾತು ನೆನೆದು ಸ್ವಲ್ಪ ಕಣ್ಮುಚ್ಚಿ ಪುನಃ ತೆರೆದವ ತನಗೇನೋ ಅನುಮಾನ ಬಂದಂತೆ, ಹಾಗಾದರೆ ಇದು ಉದಯ್ ಅವರ ಕೆಲಸ ಅಲ್ಲ ತಾನೆ ಎಂದುಕೊಂಡ. ಮುಂದೆ ಅದಕ್ಕೆ ನಾನು ಎಲ್ಲೂ ಸಾಕ್ಷಿ ಫ್ಯಾಮಿಲಿ ಬಗ್ಗೆ ಹೇಳಿರಲಿಲ್ಲ. ಗೊತ್ತು ಈಗ ಎಲ್ಲರೂ ಚಿಕ್ಕಪ್ಪ ಉದಯ್ ವಿಲ್ಲನ್ ಅಂತೀರಾ ಅಂತ, ಬಟ್ ಸಣ್ಣ ಟ್ವಿಸ್ಟ್ ಇದೆ. ಇದೇ ಕತೆಯ ಕಡೆಯ ಟ್ವಿಸ್ಟ್. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.